ನಮಸ್ತೆ friends, welcome back to my channel Jaya Hegade Kannada YouTube channel. ನಾನು ಜಯ. ನಾವು ರೀಪಾಟಿಂಗ್ ಮಾಡಿ ಮತ್ತು ಅಥವಾ ಹಳೆ ಪಾಟಿಗೆ ಹಾಕಿರೋ ಹಳೆ ಮಣ್ಣನ್ನು ಯೂಸ್ ಮಾಡ್ಬೋದಾ ಬೇಡವಾ, ಮತ್ತು ಮಾಡೋದಾದರೆ ಅದನ್ನು ಹೇಗೆ ಮಾಡೋದು ಅಂತ ಎಲ್ಲ ಈ ವಿಡಿಯೋದಲ್ಲಿ ನಾನು ಸಂಪೂರ್ಣವಾಗಿ ತಿಳಿಸ್ತೀನಿ. ನೀವು ನನ್ನ ಚಾನಲ್ಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ಹಾಕೋ ಎಲ್ಲ ವೀಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ, ನೀವು ನೋಡ್ಬೋದು. ಒಂದು ಲೈಕ್ ಮಾಡಿಬಿಡಿ ಫ್ರೆಂಡ್ಸ್, ನಿಮ್ಮ ಲೈಕ್ ನನಗೆ ಪ್ರೋತ್ಸಾಹ ಕೊಡುತ್ತೆ. ಮತ್ತು ನಿಮಗೆ ಇಷ್ಟ ಆಗಿದೆಯೋ ಇಲ್ವೋ ಅಂತ ಗೊತ್ತಾಗಲಿಕ್ಕೆ ನೀವು ಲೈಕ್ ಮಾಡಲೇಬೇಕಲ್ವಾ, ಹಾಗಾಗಿ ಒಂದು ಲೈಕ್ ಮಾಡಿ. ಹಳೆ ಮಣ್ಣು ಅಂದರೆ ನಾವು ಈ ಸೀಸನಲ್ ಫ್ಲವರ್ಸ್ನೆಲ್ಲ ನೆಟ್ಟಿರ್ತೀವಲ್ಲ, ಅದು ಸೀಸನ್ ಮುಗಿದ ಮೇಲೆ ಸತ್ತು ಹೋಗುತ್ತೆ. ಆ ಮಣ್ಣು ನಾವು ಒಂದು ಸಾರಿ ಯೂಸ್ ಮಾಡಿರೋವಂಥ ಮಣ್ಣು, ಆ ಸೀಸನ್ ಮುಗಿದ ಮೇಲೆ ಆ ಗಿಡಗಳು ಸತ್ತು ಹೋಗಿರುತ್ತೆ. ಇಲ್ಲ ನಾವು ರೀಪಾಟಿಂಗ್ ಮಾಡಿದ ಮಣ್ಣನ್ನು ಕೂಡ ಯೂಸ್ ಮಾಡ್ಬೋದು. ಅದನ್ನು ಯಾವ ರೀತಿ ಅಂತ ಈ ವಿಡಿಯೋದಲ್ಲಿ ಹೇಳ್ತೀನಿ. ಹಳ್ಳಿಗಳಲ್ಲಾದರೆ ನಮಗೆ ಬೇಕಾದಷ್ಟು ಮಣ್ಣು ಸಿಗತ್ತೆ, ನಾವು ಹೊಸ ಮಣ್ಣನ್ನು ತಂದು ಯೂಸ್ ಮಾಡ್ಬೋದು. ಆದರೆ ಟೆರೆಸ್ ಮೇಲೆ ಮತ್ತು ಪೇಟೆಗಳಲ್ಲೆಲ್ಲ ಮಣ್ಣನ್ನು ಕೂಡ ದುಡ್ಡು ಕೊಟ್ಟು ಹಣ ಕೊಟ್ಟು ತರಬೇಕಾಗತ್ತೆ. ಹಾಗಾಗಿ ನಾವು ಒಂದು ಸಾರಿ ಯೂಸ್ ಮಾಡಿದ ಮಣ್ಣನ್ನು ಅದರೊಳಗಡೆ ಪೌಷ್ಟಿಕಾಂಶ ಇರಲ್ಲ, 0.75% ಹೋಗಿರುತ್ತೆ. ಸೀಸನಲ್ ಫ್ಲವರ್ ಆದರೆ ಸ್ವಲ್ಪ ಪ್ರಮಾಣದಲ್ಲಿ ಹೋಗಿರುತ್ತೆ. ಇಲ್ಲ ನಾವು ರೀಪಾಟಿಂಗ್ ಮಾಡಿರೋವಂಥ ಮಣ್ಣಲ್ಲಿ ಸ್ವಲ್ಪನೂ ಪೋಷಕಾಂಶ ಇರಲ್ಲ. ಹಾಗಾಗಿ ಮತ್ತು ಕೆಲವೊಂದು ಸಾರಿ ಅದರಲ್ಲಿ ಫಂಗಸ್ ಕೂಡ ಆಗಿರುತ್ತೆ. ಆದರೂ ಕೂಡ ನಾವು ಅದನ್ನು ಯೂಸ್ ಮಾಡ್ಬೋದು. ಅದು ಹೇಗೆ ಅಂತ ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ನೋಡಿ. ಮತ್ತು ನಾವು ಯಾವ ಮಣ್ಣನ್ನು ಯೂಸ್ ಮಾಡಬಾರ್ದು ಅಂತಾನೂ ಹೇಳಿದ್ದೀನಿ. ಹಾಗಾಗಿ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ನೋಡಿ, ಇಲ್ಲಿ ನೀರ್ಸೋಣೆ ಗಿಡಗಳು ಬೇಸಿಗೆಯಲ್ಲಿ ತುಂಬಾ ಸತ್ತು ಹೋಗುತ್ತೆ. ಅದು ಸೀಸನಲ್ ಫ್ಲವರೇ ಆಗಿರುತ್ತೆ. ಯಾಕೆಂದರೆ ಅದು ಬೇಸಿಗೆಯಲ್ಲಿ ಸೂರ್ಯನ ಬಿಸಿಲಿಗೆ ಅಷ್ಟೊಂದು ತಡ್ಕೊಳ್ಳಲ್ಲ. ಮತ್ತು ಕೆಲವು ನಾವು ವಿಂಟರ್ ಫ್ಲವರ್ಸ್ ಎಲ್ಲ ಇಷ್ಟೊತ್ತಿಗಾಗಲೇ ಬೇಸಿಗೆಯಲ್ಲಿ ಹೂವಿರಲ್ಲ, ಆ ಮಣ್ಣನ್ನು ನಾವು ಯೂಸ್ ಮಾಡ್ಕೋಬೋದು. ಹಾಗೆ ರೀಪಾಟಿಂಗ್ ಮಾಡಿರುವಂಥ ಮಣ್ಣನ್ನು ತುಂಬ ಬೇರಿದ್ದರೆ ಅದನ್ನು ಯೂಸ್ ಮಾಡ್ಕೊಳ್ಳೋದು ಬೇಡ. ಮತ್ತು ಯಾವುದಾದ್ರೂ ಫಂಗಸ್ಸು ತುಂಬ ಹುಳುಗಳೇನಾದರೂ ಇದ್ದರೆ ಅದನ್ನು ಕೂಡ ಯೂಸ್ ಮಾಡೋದು ಬೇಡ, ಎಸೆದ್ಬಿಡಿ. ಮತ್ತು ಸ್ವಲ್ಪ ಸ್ವಲ್ಪ ಫಂಗಸ್ ಏನಾದರೂ ಇದ್ದರೆ ನಾವು ಈ ರೀತಿ ಮಾಡೋದ್ರಿಂದ ಹೋಗುತ್ತೆ. ನೋಡಿ, ನಾನಿಲ್ಲಿ ಸೇವಂತಿಗೆ ಗಿಡಗಳು ಅದು ಒಂದು ವರ್ಷ ಆದಮೇಲೆ ಅದನ್ನು ರಿಪಾಟಿಂಗ್ ಮಾಡಬೇಕಾಗತ್ತೆ ಅಥವಾ ಅದನ್ನು ಬೇರೆ ನೆಟ್ಕೋಬೇಕಾಗತ್ತೆ. ಅದನ್ನೆಲ್ಲ ನಾನು ಕವರೆಲ್ಲ ಅದರ ಮಣ್ಣಿನೆಲ್ಲ ನಾನು ಒಂದು ಕಡೆ, ಈಗ ಬಿಸಿಲು ತುಂಬ ಇರೋದ್ರಿಂದ ಈ ಟೈಮಲ್ಲಿ ನಾವು ಅದನ್ನು ಈ ರೀತಿ ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಒಂದು ಕಡೆ ಅದನ್ನು ಸ್ಟೋರ್ ಮಾಡಿ ಬಿಸಿಲಿಗೆ ಒಣಗಿಸ್ಬೇಕು. ಸ್ವಲ್ಪ ಹರಡಿ ಅದನ್ನು ಮಿಕ್ಸ್ ಮಾಡ್ತಾ ಇರಬೇಕು. ಹಾಗೆ ಒಂದು 8ರಿಂದ 10 ದಿನ ಆದರೂ ನಾವು ಅದನ್ನು ಬಿಸಿಲಲ್ಲಿ ಹಾಗೆ ಡೈಲಿ ಅದನ್ನು ಮಿಕ್ಸ್ ಮಾಡ್ತಾ ಮೇಲಿಂದ ಕೆಳಗೆ, ಕೆಳಗಿಂದ ಮೇಲೆ ಮಾಡ್ತಾ ಬಂದರೆ ಚೆನ್ನಾಗಿ ಬಿಸಿಲಿಗೆ ಒಣಗತ್ತೆ ಆ ಮಣ್ಣೆಲ್ಲ. ಸ್ವಲ್ಪ ಏನಾದರೂ ಫಂಗಸ್ಸು ಮತ್ತು ಏನಾದರೂ ಬಿಡದೇ ಇರುವಂಥ ಹುಳುಗಳು ಏನಾದರೂ ಇದ್ದರೆ ಆ ಸೂರ್ಯನ ಬಿಸಿಲಿಗೆ ಎಲ್ಲ ಸತ್ತು ಹೋಗಿಬಿಡತ್ತೆ. ಹಾಗಾಗಿ ಅದು ತುಂಬಾ ಚೆನ್ನಾಗಿರತ್ತೆ ಆ ಮಣ್ಣು. ನೋಡಿ, ತುಂಬ ಮಿಕ್ಸ್ ಮಾಡ್ತಾ ಇರಬೇಕಾಗತ್ತೆ. ಸ್ವಲ್ಪ ಗಟ್ಟಿ ಗಟ್ಟಿ ಆಗಿರುವಂಥದ್ದನ್ನೆಲ್ಲ ಸ್ವಲ್ಪ ಹುಡಿ ಮಾಡಿ ಬಿಸಿಲಿಗೆ ಒಣಗಿ ಹಾಕಬೇಕು. ಈ ರೀತಿ ನಾವು ಬಿಸಿಲಲ್ಲಿ ಒಣಗಿ ಹಾಕಿ ಮಾಡೋದ್ರಿಂದ ಆ ಮಣ್ಣು ಮತ್ತೆ ಯೂಸ್ ಮಾಡ್ಬೋದು. ಯಾಕಂದರೆ ಅದರಲ್ಲಿ ಕೀಟಾಣುಗಳೆಲ್ಲ ಇದ್ದರೆ ಸತ್ತು ಹೋಗಿಬಿಡತ್ತೆ. ಮತ್ತು ಕೆಲವು ಸೂಕ್ಷ್ಮ ಜೀವಿಗಳು ನಮಗೆ ಗಿಡಗಳಿಗೆ ಬೇಕಾಗುವಂಥ ಸೂಕ್ಷ್ಮ ಜೀವಿಗಳಿದ್ದರೆ ಅಲ್ಲೇ ರೆಸ್ಟಲ್ಲಿರುತ್ತೆ. ಹಾಗಾಗಿ ಈ ರೀತಿ ಮಾಡ್ಕೋಬೇಕು ನಾವು. ನೋಡಿ, ಡೈಲಿ ಈ ರೀತಿ ಮಿಕ್ಸ್ ಮಾಡ್ತಾ ಇರಬೇಕು ಆ ಮಣ್ಣನ್ನು. ನೋಡಿ, ಸ್ವಲ್ಪನೂ ಈಗ ತೇವಾಂಶ ಇಲ್ಲ, ಅದರ ತೇವಾಂಶ ಎಲ್ಲ ಹೋಗಿರಬೇಕು. ಹಾಗೆ ನೀವು ಒಂದು 8 ದಿವಸ ಅಥವಾ 10 ದಿವಸ ಇದೇ ರೀತಿ ಇಟ್ಟರೆ ತುಂಬ ಚೆನ್ನಾಗಿರುತ್ತೆ, ಮಣ್ಣು ತುಂಬ ಚೆನ್ನಾಗಾಗತ್ತೆ. ನೋಡಿ, ಈ ರೀತಿ ಮಣ್ಣನ್ನು ನಾವು ಚೆನ್ನಾಗಿ ಮತ್ತೆ ಮರುಬಳಕೆನ ಮಾಡ್ಕೋಬೋದು. ಆದರೆ ಅದಕ್ಕೆ ನಾವು ಬರೀ ಇದನ್ನಷ್ಟೇ ಹಾಕಿದರೆ ಸಾಕಾಗಲ್ಲ, ಯಾಕಂದರೆ ಇದರೊಳಗಡೆ ಆಲ್ರೆಡಿ ಪೋಷಕಾಂಶಗಳು ಇರಲ್ಲ. ಹಾಗಾಗಿ ನಾವು ಇದಕ್ಕೆ ಮತ್ತೆ ಸ್ವಲ್ಪ ಪ್ರಮಾಣದಲ್ಲಿ ನಾವು ಗೊಬ್ಬರ ಮತ್ತು ಭತ್ತದ ಹೊಟ್ಟು ಏನಾದರೂ ಮಿಕ್ಸ್ ಮಾಡ್ಕೋಬೇಕು. ಅದಕ್ಕೆ ಮಣ್ಣನ್ನು ರೀಚಾರ್ಜ್ ಮಾಡುವಂಥ ಪದಾರ್ಥಗಳನ್ನೆಲ್ಲ ನಾವು ಇದಕ್ಕೆ ಮಿಕ್ಸ್ ಮಾಡ್ಕೋಬೇಕು. ನಾನೀಗ ಇದಕ್ಕೆ ಏನೇನು ಮಿಕ್ಸ್ ಮಾಡ್ತೀನಿ, ಎಷ್ಟೆಷ್ಟು ಪ್ರಮಾಣದಲ್ಲಿ ಮಿಕ್ಸ್ ಮಾಡ್ತೀನಿ ಅಂತ ಹೇಳ್ತೀನಿ. ನಾವಿಲ್ಲಿ ನೀವು ಬೇಕಾದರೆ ಪಾಟಲ್ಲಿ ಅಳತೆ ಮಾಡಿಕೊಂಡು ಮೆಸರ್ಮೆಂಟ್ ತೊಗೋಬೋದು, ಇಲ್ಲ ಸ್ವಲ್ಪ ಹೆಚ್ಚು ಕಡಿಮೆ ಆದರೆ ಏನೂ ಪರವಾಗಿಲ್ಲ. 10 ಪಾಟ್ ಮಣ್ಣನ್ನು ಆಲ್ಮೋಸ್ಟ್ ಇದೆ ಇದರೊಳಗಡೆ. ಹಾಗಾಗಿ ನೋಡಿ, 10 ಪಾಟ್ ಮಣ್ಣಿಗೆ ನಾನಿಲ್ಲಿ 2 ಪಾರ್ಟಷ್ಟು ಗೊಬ್ಬರನ ತಗೊಂಡಿದ್ದೀನಿ. 1 ಪಾರ್ಟ್ ಭತ್ತದ ಹೊಟ್ಟು. ನೋಡಿ, ಇದು 2 ಪಾರ್ಟು ಗೊಬ್ಬರ ಇದೆ. ಇದು ಲೀಪ್ ಮೋಲ್ಡ್ ಕಂಪೋಸ್ಟ್ ಅಂತ ಹೇಳ್ತೀವಲ್ಲ, ಹಾಗೆ ಎಲೆ ಮತ್ತು ಸಗಣಿಯಿಂದ ಮಾಡಿರುವಂಥ ಗೊಬ್ಬರ. ಇದು ಕಹಿಬೇವಿನ ಹಿಂಡಿ 0.25% ತಗೊಂಡಿದ್ದೀನಿ ಅಷ್ಟೇ. ಇದು ತುಂಬ ಪ್ರಮಾಣದಲ್ಲಿ ನಾವು ಕಹಿಬೇವಿನ ಹಿಂಡಿನ ಹಾಕಿದರೆ ಗಿಡಗಳು ಸುಡೋ ಸಾಧ್ಯತೆ ಇರುತ್ತೆ. ಹಾಗಾಗಿ ಸ್ವಲ್ಪ ಪ್ರಮಾಣದಲ್ಲಿ ಹಾಕಿದರೆ ಸಾಕಾಗತ್ತೆ. ಕಾಲು ಭಾಗದಷ್ಟು ತಗೊಂಡ್ರೆ ಸಾಕಾಗತ್ತೆ. ಇವೆಲ್ಲವನ್ನು ನಾವು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದಿಷ್ಟನ್ನು ಹಾಕಿ ಮಿಕ್ಸ್ ಮಾಡಿ ಮತ್ತೆ ಇದರಲ್ಲಿ ಆಲ್ರೆಡಿ ಮರಳೆಲ್ಲ ಇರುತ್ತೆ. ನಾವು ಯೂಸ್ ಮಾಡಿರೋವಂಥ ಮಣ್ಣಾಗಿರೋದ್ರಿಂದ ನಾವು ಮರಳನ್ನು ಹಾಕೋ ಅವಶ್ಯಕತೆ ಇರಲ್ಲ. ಮತ್ತು ನೀವು ಕೋಕೋಪೀಟ್ ಹಾಕೋರಾದರೆ ಕೋಕೋಪೀಟ್ ಹಾಕೋ ಅವಶ್ಯಕತೆ ಕೂಡ ಇರಲ್ಲ, ಯಾಕಂದರೆ ಇದರೊಳಗಡೆ ಅವೆಲ್ಲ ಇರುತ್ತೆ.
ಹಾಗಾಗಿ ನಾವಿಲ್ಲಿ ಅದನ್ನು ರೀಚಾರ್ಜ್ ಮಾಡಲಿಕ್ಕೆ ಏನೇನು ಬೇಕೋ ಅದನ್ನು ಮಾತ್ರ ಹಾಕಿದರೆ ಸಾಕಾಗತ್ತೆ. ಅದು ನೋಡಿ, ಇಲ್ಲಿ ನಾನು ಕಹಿಬೇವಿನ ಹಿಂಡಿ, ಗೊಬ್ಬರ ಮತ್ತು ಭತ್ತದ ಹೊಟ್ಟನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಸ್ವಲ್ಪ ಬೂದಿ, ವುಡ್ ಆ್ಯಶ್ ಅಂತ ಹೇಳ್ತೀವಲ್ಲ ಅದು, ನಾವು ಕಟ್ಟಿಗೆಗಳಿಂದ ಮಾಡಿರುವಂಥ ಬೂದಿ, ಇದು ತುಂಬಾ ಒಳ್ಳೆಯದು. ಮಣ್ಣಿನ pH ಲೆವೆಲನ್ನು ಹೆಚ್ಚು ಮಾಡುತ್ತೆ. ನೀವು ಸುಣ್ಣ ಇದ್ದರೆ ಸುಣ್ಣ ಕೂಡ ಹಾಕ್ಬೋದು. ನನ್ನ ಹತ್ರ ಇಲ್ಲಿ ಸುಣ್ಣ ಇರಲಿಲ್ಲ, ಹಾಗಾಗಿ ಹಾಕಿಲ್ಲ. ಇದು ಹೊಸ ಮಣ್ಣು, ಅಂದರೆ ನಾವು ಪಾಟ್ಗೆಲ್ಲ ಯೂಸ್ ಮಾಡದೇ ಇರುವಂಥ ಮಣ್ಣನ್ನು 3 ಪಾರ್ಟ್ ಹಾಕ್ಕೊಂಡಿದ್ದೀನಿ. ನೀವು ಇಲ್ಲಿ ಮೆಸರ್ಮೆಂಟ್ ಇಷ್ಟೇ ಹಾಕಬೇಕು ಅಂತೇನಿಲ್ಲ, ಆದರೆ ಒಂದು ಪಾರ್ಟ್ ಆದರೂ ನೀವು ಹೊಸ ಮಣ್ಣನ್ನು ಹಾಕಿದರೆ ತುಂಬ ಚೆನ್ನಾಗಿರುತ್ತೆ. ಇದು ನೋಡಿ, ತುಂಬ ಹುಡಿ ಹುಡಿಯಾಗಿರೋವಂಥ ಮಣ್ಣು. ಸ್ವಲ್ಪ ನಾವು ಪೆಟ್ಟೆ ಪೆಟ್ಟೆ ಆಗಿರುವಂಥ ಮಣ್ಣನ್ನು, ಅಂದರೆ ಅಂಟಂಟಾಗಿರುವಂಥ ಮಣ್ಣನ್ನು ಗಿಡಗಳಿಗೆ ಹಾಕೋದು ಬೇಡ. ಹಾಕಿದರೆ ನೀವು ಸ್ವಲ್ಪ ಮರಳನ್ನು ಜಾಸ್ತಿ ಹಾಕೋಬೇಕಾಗತ್ತೆ. ಹಾಗಾಗಿ ಇಲ್ಲಿ ಇದು ಹುಡಿ ಹುಡಿಯಾಗಿರುವಂಥ ಮಣ್ಣು. ಈ ಹುಡಿ ಹುಡಿಯಾಗಿರುವಂಥ ಮಣ್ಣನ್ನೇ ಯೂಸ್ ಮಾಡಿದರೆ ನಮ್ಮ ಗಿಡಗಳು ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಆಲ್ರೆಡಿ ನಾನು ಚಾಲಿ ಸಿಪ್ಪೆ ಅಂದರೆ ಅಡಿಕೆ ಸಿಪ್ಪೆನೆಲ್ಲ ಹಾಕಿರೋದೆಲ್ಲ ಸ್ವಲ್ಪ ಇದೆ, ಅದು ಇನ್ನೂ ಕಂಪೋಸ್ಟ್ ಆಗಿರಲಿಲ್ಲ, ಕೆಲವೊಂದು ಗಿಡಗಳಲ್ಲಿ ಹಾಗೇ ಇದ್ದಿತ್ತು. ಇದನ್ನೆಲ್ಲ ನೀಟಾಗಿ ಚೆನ್ನಾಗಿ ಮಿಕ್ಸ್ ಆಗೋ ಹಾಗೆ ನಾವು ಇದನ್ನೆಲ್ಲ ಮಿಕ್ಸ್ ಮಾಡ್ಕೋಬೇಕು. ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಮಿಕ್ಸ್ ಮಾಡ್ತಾ ಬಂದರೆ ತುಂಬ ಚೆನ್ನಾಗಿ ಬರುತ್ತೆ. ಇದು ಮಿಕ್ಸ್ ಮಾಡ್ಕೋಬೇಕು. ನಾನಿಲ್ಲಿ ಬೂದಿನ ಹಾಕಿರೋದ್ರಿಂದ ಯಾವುದೇ ರೀತಿ ಫಂಗಸ್ ಆಗಲ್ಲ, ಹಾಗಾಗಿ ನಾನು ಇಲ್ಲಿ ಬೂದಿನ ತಗೊಂಡಿದ್ದೀನಿ. ಅದು ಫಂಗಿಸೈಡ್ ಆಗು ಕೆಲಸ ಮಾಡುತ್ತೆ. ಮತ್ತು ನೀಮ್ ಕೇಕ್ ಪೌಡ್ರನ್ನು ಹಾಕಿರೋದ್ರಿಂದ ಈ ಮಣ್ಣು ತುಂಬ ಚೆನ್ನಾಗಿರುತ್ತೆ, ಯಾವುದೇ ರೀತಿ ಫಂಗಸ್ ಆಗಲ್ಲ. ನೋಡಿ, ಭತ್ತದ ಹೊಟ್ಟನ್ನು ಬೇಕಾದರೆ ಇನ್ನೊಂದು ಸ್ವಲ್ಪ ಜಾಸ್ತಿ ಕೂಡ ಹಾಕೋಬೋದು, ಯಾವುದೇ ರೀತಿ ತೊಂದರೆ ಆಗಲ್ಲ. ಭತ್ತದ ಹೊಟ್ಟು ನಿಧಾನವಾಗಿ ಕಂಪೋಸ್ಟ್ ಆಗೋದ್ರಿಂದ ತುಂಬ ಚೆನ್ನಾಗಿರುತ್ತೆ ನಮ್ಮ ಗಿಡಗಳಿಗೆ. ನೀರು ಚೆನ್ನಾಗಿ ಬೆಸೆದು ಹೋಗುತ್ತೆ ಭತ್ತದ ಹೊಟ್ಟನ್ನು ಹಾಕೋದ್ರಿಂದ. ನೋಡಿ, ನಾನಿಲ್ಲಿ ಬಾಳೆಕಾಯಿ ಸಿಪ್ಪೆನ ಎಲ್ಲ ಇಲ್ಲಿ ಒಣಗಿಸಿ ಹಾಕ್ಕೊಂಡಿದ್ದೀನಿ. ಅದನ್ನು ಕೂಡ ಎಲ್ಲ ಮಿಕ್ಸ್ ಮಾಡ್ಕೋತೀನಿ. ಈ ರೀತಿ ನಾವು ತರಕಾರಿ ಸಿಪ್ಪೆ ಕೂಡ ಇದಕ್ಕೆ ಹಾಕ್ಕೊಂಡ್ರೆ ಒಣಗಿಸಿಟ್ಟಿರೋದನ್ನು ತುಂಬ ಚೆನ್ನಾಗಿರುತ್ತೆ, ಗೊಬ್ಬರ ಚೆನ್ನಾಗಾಗತ್ತೆ. ಆಮೇಲೆ ಅದು ನಿಧಾನವಾಗಿ ಕಂಪೋಸ್ಟ್ ಆಗೋದ್ರಿಂದ ಗಿಡಗಳು ಚೆನ್ನಾಗಿ ಬೆಳೆಯುತ್ತೆ. ಈ ರೀತಿ ಎಲ್ಲವನ್ನೂ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅದು ಒಂದು ಕಡೆ ಭತ್ತದ ಹೊಟ್ಟು, ಒಂದು ಕಡೆ ಮಣ್ಣು ಎಲ್ಲ ಇದ್ದರೆ ಸರಿಯಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಮತ್ತೆ ಮಿಕ್ಸ್ ಮಾಡ್ತಾಯಿದ್ದೀನಿ ಅದನ್ನು. ಹಾಗೆ ನಾವು ಅದನ್ನು ಪಾಟಿಗೆ ತುಂಬ್ಕೋಬೋದು. ಇಲ್ಲ ನೀವು ಈ ರೀತಿ ಮಾಡಿಕೊಂಡು ಯಾವುದಾದ್ರೂ ಚೀಲದಲ್ಲಿ ಸ್ಟೋರ್ ಮಾಡಿ ಇಟ್ಕೋಬೋದು. ಯಾವಾಗ ಬೇಕೋ ಆವಾಗ ಅದನ್ನು ಬಳಸ್ಕೋಬೋದು. ನೋಡಿ, ನಾನಿಲ್ಲಿ ಪಾಟಿಗೆ ತುಂಬ್ತಾ ಇದ್ದೀನಿ.
ಪಾಟಿಗೆ ಕೆಳಗಡೆ ಏನಾದರೂ ಹಾಕ್ಕೊಂಡು ಪಾಟಿಗೆ ಇದನ್ನೆಲ್ಲ ತುಂಬಿಸ್ಕೊಳ್ತೀನಿ. ನೀವು ಯಾವ ರೀತಿ ಬೇಕಾದರೂ ಮಾಡ್ಕೋಬೋದು. ಇದನ್ನು ಹಾಗೆ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಮಳೆಗಾಲದಲ್ಲಿ ಮಣ್ಣು ಹುಡಿ ಹುಡಿಯಾಗಿರಲ್ವಲ್ಲ, ಆಗ ಇದನ್ನು ಯೂಸ್ ಮಾಡ್ಕೋಬೋದು. ನಾವು ಗಿಡಗಳನ್ನು ನೆಡಬೇಕಾದ್ರೆ ತುಂಬ ಚೆನ್ನಾಗಿರುತ್ತೆ. ಈ ವಿಡಿಯೋದಲ್ಲಿ ಇಷ್ಟು ಮಾಹಿತಿನ ಕೊಟ್ಟಿದ್ದೀನಿ. ಇನ್ನು ಮುಂದೆ ಯಾವುದಾದ್ರೂ ಮಾಹಿತಿ ಬೇಕಾದರೆ ಕಮೆಂಟ್ ಮಾಡಿ, ನಾನು ಇದೇ ರೀತಿ ವಿಡಿಯೋ ಮಾಡಿ ನಿಮಗೆ ಹೇಳ್ತಾ ಹೋಗ್ತೀನಿ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕೆ ಧನ್ಯವಾದ ಫ್ರೆಂಡ್ಸ್. ಇನ್ನೂ ಹೊಸ ಹೊಸ ವಿಡಿಯೋಗಳ ಜೊತೆ ಬರ್ತೀನಿ. ನನಗೆ ತಿಳಿದ ವಿಡಿಯೋನ ನಾನು ಮಾಡ್ತಾ ಹೋಗ್ತೀನಿ. ಏನಾದರೂ ತಪ್ಪಿದರೆ ಕ್ಷಮಿಸಿ. ಧನ್ಯವಾದ. Thank you for watching. Bye. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Take care.